ಏನು ಹೇಳಬೇಕು ಅದಷ್ಟನ್ನು ನಮ್ಮ ಹಿರಿಯ ಬಿಜೆಪಿ ಮುಖಂಡರಾದಂಥ ಸನ್ಮಾನ್ಯ ಶ್ರೀ ದತ್ತಾತ್ರೇಯ ಅವರು ಹೇಳಿದ್ದಾರೆ. ಹಾಗಾಗಿ all is covered by Shri Dattatreya. ನಮ್ಮ ದತ್ತಾತ್ರೇಯಜಿ ಅವರು ಹೇಳಿದ ಮೇಲೆ ನಾವು ಇನ್ನೇನು ಹೇಳಬೇಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಬ್ರಾಹ್ಮಣ ಸಮಾಜದ ಈ ಒಂದು ಚುನಾವಣೆಯಲ್ಲಿ ಏನು ಆಯ್ಕೆಯಾಗಿ ಬಂದಿದ್ದೀವಿ, ನಮ್ಮ ಧ್ಯೇಯೋದ್ದೇಶಗಳು, ನಮ್ಮ ಪ್ರಣಾಳಿಕೆ ಏನಿದೆ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಂಪೂರ್ಣವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. It's not one man victory, it's a team effort. ಪ್ರತಿಯೊಬ್ಬರು ಸೇರಿ ಈ ಗೆಲುವಿಗೆ ಕಾರಣರಾಗಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ.
ಸ್ನೇಹಿತರೆ, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಅತ್ಯಂತ ಸರಳ ವ್ಯಕ್ತಿಗಳಾಗಿರ್ತಕ್ಕಂಥ ರಘುನಾಥ್ ಅವರು ಮೊನ್ನೆ ನಡೆದಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ಅಭೂತಪೂರ್ವವಾದ ಗೆಲುವು. ಯಾಕೆ ಅಭೂತಪೂರ್ವ ಗೆಲುವು ಅಂತ ಹೇಳ್ತೀನಿ ಅಂದರೆ, ಸುಮಾರು 2,250ಕ್ಕೂ ಹೆಚ್ಚು ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಈ ಗೆಲುವು ಯಾವುದೋ ಒಂದು ಮ್ಯಾಜಿಕ್ಕಿಂದ ಬಂದಂಥ ಗೆಲುವಲ್ಲ. ಕಳೆದ 3 ವರ್ಷಗಳಿಂದ ಸತತವಾಗಿ ವಿಪ್ರ ಸಮಾಜದ ನಡುವೆ ಕಾರ್ಯನಿರ್ವಹಿಸ್ತಾ ಎಲ್ಲ ವಿಪ್ರ ಬಡವರಿಗೆ ಸಹಕಾರ ಕೊಡುವಂಥದ್ದು, ಅದು ಹಣಕಾಸಿನ ಸಹಕಾರ ಇರ್ಬೋದು, ನೈತಿಕ ಸ್ಥೈರ್ಯ ಕೊಡೋ ಇರ್ಬೋದು, ದೇವಸ್ಥಾನಗಳಿಗೆ, ಧಾರ್ಮಿಕ ಮಂದಿರಗಳಿಗೆ ಹಣಕಾಸಿನ ಸಹಾಯ ಇರ್ಬೋದು, ಹಾಗೆಯೇ ಬಡವರಿಗೆ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಕೊಡಿಸುವಂಥದ್ದು ಇರ್ಬೋದು. ಹೀಗೆ ಹೇಳ್ತಾ ಹೋದ್ರೆ ಸಾಕಷ್ಟು ಹೇಳುವಂಥದ್ದಿದೆ. ಎಲ್ಲಕ್ಕಿಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡೋದು, ಎಲ್ಲಕ್ಕಿಂತ ಹೆಚ್ಚಾಗಿ Raghunath is a leader of vision, vision ಇಟ್ಟಿರ್ತಕ್ಕಂಥ ಒಬ್ಬ ಲೀಡರ್. ಹಾಗಾಗಿಯೇ ನಮಗೆಲ್ಲ ಹೆಮ್ಮೆ. ಅವರು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಅದ್ಭುತವಾದ ಮತಗಳನ್ನು ಗಳಿಸಿ ಗೆದ್ದಿದ್ದಾರೆ. ಕೇವಲ ಅವರೊಬ್ಬರು ಗೆದ್ದಿಲ್ಲ, ಅವ್ರ ಹೆಸರಿನಲ್ಲಿ ಇವತ್ತು ರಾಜ್ಯದಲ್ಲಿ ಸುಮಾರು 18 ಜಿಲ್ಲೆಗಳಲ್ಲಿ ಜಿಲ್ಲಾ ಪ್ರತಿನಿಧಿಗಳು ಕೂಡ ಅವರು ಗೆಲ್ಲಿಸ್ಕೊಂಡು ಬರುವಂಥ ಶಕ್ತಿ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಒಂದು ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದ್ದಾರೆ. ನಮಗೆಲ್ಲ ಹೆಮ್ಮೆ ಇದೆ. ಅವರ ಥಾಟ್, ಅವರ ವಿಷನ್, ಅವರಿಗಾಗಲೇ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅವರ ಒಂದು ಮುಂದಿನ 5 ವರ್ಷಗಳ ಅವಧಿಯಲ್ಲಿ ಖಂಡಿತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ಕೆ ಒಂದು ದೊಡ್ಡ ಶಕ್ತಿ ಸಿಗತ್ತೆ. ಅನೇಕ ಕಾರ್ಯಗಳನ್ನು ಮಾಡ್ತಾರೆ. ನಮಗೆಲ್ಲ ಬಹಳ ಸಂತೋಷವಾಗಿರ್ತಕ್ಕಂಥದ್ದು ಅಂದರೆ ಅವ್ರದ್ದೊಂದು ಥಾಟ್ ಇದೆ, ಒಂದು 100 ಕೋಟಿ ರೂಪಾಯ ಒಂದು ಕಾರ್ಪೊರೇಟ್ ಫಂಡ್ ಮಾಡಿಡಬೇಕು, ಅದರಿಂದ ಏನಾದ್ರು ಚಟುವಟಿಕೆಗಳು ಮಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಕೇಳಿದೆ ಅವ್ರಿಗೆ, ಹೆಂಗ್ರಿ 100 ಕೋಟಿ ರೂಪಾಯಿ ಫಂಡ್ ಮಾಡಕ್ ಸಾಧ್ಯ ಆಗತ್ತೆ ಅಂತ. ಅವ್ರು ಹೇಳಿದ್ರು, ನನಗೆ ಗೊತ್ತು ಅವ್ರಲ್ಲಿರ್ತಕ್ಕಂಥ ಅನುಭವ. ಯಾಕೆಂದ್ರೆ ಅವರು ಅವರು ಅಸೋಸಿಯೇಟ್ ಆಗಿರೋದು ಬೆಂಗಳೂರಿನ ರಾಜ್ಯದ ಅತ್ಯಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಸೆಂಚುರಿ ಡೆವಲಪರ್ಸ್ನ ದಯಾನಂದ್ ಪೈನವ್ರ ಜೊತೆಗೆ ಅವರು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದಾರೆ. ನನಗೆ ಭಾಳ ಹೆಮ್ಮೆ ದಯಾನಂದ್ ಪೈ ಅವರು ಇವ್ರ ಬಗ್ಗೆ ಇರ್ತಕ್ಕಂಥ ನಂಬಿಕೆ, ವಿಶ್ವಾಸ. ಇವ್ರನ್ನ ಕೇಳದೆ ಅವ್ರು ಏನು ಮುಂದೆ ಹೋಗ್ದಲ್ಲೇ ಇರೋದು. ಆ ಕಾರಣಕ್ಕೋಸ್ಕರ ಅನೇಕ ಲ್ಯಾಂಡ್ ಡೆವಲಪರ್ಸು, ಅನೇಕ ಸಾಫ್ಟ್ವೇರ್ ಕಂಪ್ನಿಗಳು, ವಿಶೇಷವಾಗಿ ನಮ್ಮ ಸಮಾಜದವ್ರು ನಡೆಸ್ತಿರ್ತಕ್ಕಂಥ ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ಲಿಂಕ್ ಅವ್ರಿಗಿದೆ. ಆ ಎಲ್ಲ ಧೈರ್ಯದ ಮೇಲೆ ನಾನು ಒಬ್ಬರ ಹತ್ರಕ್ಕೆ 1 ಲಕ್ಷ ತಂದರೂ ಸಾಕು ನನಗೆ, ನಾನು 100 ಕೋಟಿ ರೂಪಾಯಿ ಮಾಡ್ತೀನಿ ನಾನು ಅಂತೇಳಿ ಒಂದು ಸವಾಲನ್ನ ತಗೊಂಡಿದ್ದಾರೆ. ಅದರ ಮೂಲಕ ಬ್ರಾಹ್ಮಣ ಸಮುದಾಯಕ್ಕೆ ಯಾವುದೇ ರೀತಿಯ ಪರ್ಮನೆಂಟ್ ಪ್ರಾಪರ್ಟಿ ಇಲ್ಲ, ಒಂದು ಕಲ್ಯಾಣ ಮಂದಿರ ಇಲ್ಲ, ಹಾಸ್ಪಿಟ್ಲ್ ಇಲ್ಲ, ಈ ರೀತಿ ಎಲ್ಲ ವಿಷನ್ ಇಟ್ಕೊಂಡು ಮಾಡಬೇಕು ಅಂತ ಹೊರಟಿದ್ದಾರೆ. Is a man of vision. ಹಾಗಾಗಿ ಖಂಡಿತ ಅವರು ಅದನ್ನು ಯಶಸ್ಸು ಸಾಧಿಸ್ತಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲವೂ ಕೂಡ ಗಮನಿಸ್ತಾರೆ. ಮ್ಯಾನ್ ಆಫ್ ವಿಷನ್ ಒಂದೇ ಅಲ್ಲ, is a man of micro thinking. ಸಣ್ಣ ಸಣ್ಣದನ್ನು ಗಮನಿಸುವಂಥದ್ದು. ಅದು ಚುನಾವಣೆಯ ಪೂರ್ವದಲ್ಲಿರ್ಬೋದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಬೈಲಾ ವಿಷಯ ಇರ್ಬೋದು, ಹಿಂದಿನ ಆಡಳಿತವಲ್ಲ ನಡೆದಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಈ ರೀತಿ ಎಲ್ಲ ಸಣ್ಣ ಸಣ್ಣ ವಿಚಾರವನ್ನು ಗಮನಿಸ್ಬಿಟ್ಟು ಅದಕ್ಕೆ ಕಾನೂನುಬದ್ಧವಾಗಿ ಸರಿ ಮಾಡುವಂಥ ಕೆಲಸದ ಒಂದು ಕೌಶಲ್ಯ ರಘುನಾಥ್ ಅವರಲ್ಲಿದೆ. ಹಾಗಾಗಿ ಅವರು ಯಶಸ್ವಿ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಅತ್ಯಂತ ಶುಭ ಹಾರೈಸ್ತಾ, ಅತ್ಯಂತ ಪ್ರೀತಿಯಿಂದ ಶುಭ ಹಾರೈಸಿ, ಅವರ ಮುಂದಿನ 5 ವರ್ಷಗಳು ಯಶಸ್ವಿ ಆಗಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಅವರಿಗೆ ಪ್ರೀತಿಪೂರ್ವಕವಾಗಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ.